ಹಲೋ ಹಲೋ ಇಲ್ಲಿ ಕೂಡಿರ್ತಕ್ಕಂಥ
ಹಲೋ
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಿಗೂ ಕೂಡ ಮತ್ತೊಮ್ಮೆ ಮುಗದೊಮ್ಮೆ ಮುತ್ತೂರು ಸಂಘದಿಂದ ತಮ್ಮೆಲ್ಲರಿಗೂ ಕೂಡ ಅನಂತ ಕೋಟಿ ವಂದನೆಗಳನ್ನು ಹೇಳಿ
ಹೌದಾ? ಹೌದು. ಹೇಳಿ.
ಅದಕ್ಕೆ ಬಸಲಿಂಗ ಮಹಾತ್ಮರಿಗಿರ್ತಕ್ಕಂಥ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರಿ ಗೌಡ್ರ?
ಮಸೀದಿ ತೋಡೋ ಮಂದಿರ್ ತೋಡೋ,
ಮಸೀದಿ ತೋಡೋ ಮಂದಿರ್ ತೋಡೋ,
ಮಸೀದಿ ತೋಡೋ ಮಂದಿರ್ ತೋಡೋ, ಮಗರ್ ಕಿಸ್ಕಾ ದಿಲ್ ಮತ್ತು ತೋಡೋ.
ಮುಜೆ ಮಾಲೂಮ್ ನೈ ಕರ್ನಾಟಕ ಹೈ ಕನ್ನಡ ಮೇ ಬೋಲೋ, ಕ್ಯಾ ಭಿ ನೈ ಕೂಚ್ ಭಿ ನೈ, ಇದು ಕರ್ನಾಟಕ ಹೈ ತೇತ್ ಕ್ಯಾ ಬೋಲ್.
ಮಗನ ಮಹಾರಾಷ್ಟ್ರ ಬಾಂಡ್ರಿ ಐತಿ, ಎಚ್ಚರಿಟ್ಟು ಮಾತಾಡ. ನೀ ಎಲ್ಲರೇ ಶಾಣೆ ಆಗಿ ಇವ್ರಿಗೇನು ತಿಳಿಯಂಗಿಲ್ಲ ಅಂತ ನೀ ಮಾತಾಡ್ಲಕ್ ಹೋಗ.
ಬಾಂಡ್ ಬಾಂಡ್ರಿ ಇರುವಂತ ಕರೆ ಇರುದು ಹದ್ಯ ಕರ್ನಾಟಕ ಹೌದಲ್ರಿ?
ಹ ಖರೆ ಭಾಷೆ ಎಲ್ಲ ಮಾತಾಡ್ತಾರೆ.
ಹಾ ನನಗೂ ಬರ್ತಾವ್ರಿ, ನನಗೂ ಬರ್ತಾವ್ರಿ.
ಆ ತುಮಚಿ ಮರಾಠಿ ಕುಟಾಯ
ಯಾ ಪಾನ್ಸಿದ್ ನಮಗೆ ಅನ್ಸ್ಕೊಬಿಡೋದು ಜೀವನ್ ಜರಕೈ.
ನೀ ಎಷ್ಟು ಮಾತಾಡ್ತೇನೆ ಗೊತ್ತದ.
ಹೌದು.
ಹಿಂಗಂದ್ರೆ ನಿನಗೆ ತಿಳಿಲಿಲ್ಲ.
ಇಲ್ರಿಪ್ಪ.
ನಮ್ಮ ಆತ್ಮವನ್ನು ಸ್ವಚ್ಛ ಇಟ್ಟುಕೊಂಡು ನಿರ್ಮಲವಾಗಿ ಇಟ್ಕೊಂಡು ಹೋದಿವಂದ್ರ
ಏನಾಕ್ಕದ್ರಿಪ್ಪ?
ಗುರುವಿ ನನ್ನ ಗುಡಿ ಗುಂಡಾರ ಹುಡುಕೋದು ಕಾರಣ ಇಲ್ಲ.
ಹೌದು
ಒಂದು ಮನಿ ಒಳಿ ಕಟ್ಲಿಕ್ಕೆ ಬರ್ತದ, ಮಠ ಹೊಡಿ ಕಟ್ಲಿಕ್ಕೆ ಬರ್ತದ, ಮನುಷ್ಯನ ಮನಸ್ಸು ಹೊಡಿತಂದ್ರೆ ಎಂದೂ ಕಟ್ಟಾಕ್ ಬರುದಿಲ್ಲ ಅಂತ ಹೇಳ್ತಾರೆ.
ಹೌದು ಹೇಳ್ತಾರಿಪ್ಪ ಜ್ಞಾನಿಗಳು.
ಅದರಂತೆ ಇವತ್ತಿನ ದಿವಸ ತಮ್ಮ ಮನೆ ಮಠ ಸಂಸಾರ ಜಂಜಾಟ ಮಾಯಾ ಪ್ರಪಂಚವನ್ನು ಬಿಟ್ಟು ನನ್ನಪ್ಪ ದರಿದೇವರ ಮುತ್ಯನ ಜಾತ್ರೆ ಮತ್ತು ಜಕ್ಕುಬಾಯಿ ಜಾತ್ರೆ ತಾವೆಲ್ಲರೂ ಕೂಡ ಕುಂತೀರಿ ಪುಣ್ಯಾತ್ಮರೇ.
ಬಿಟ್ಟು ಹೌದ್.
ತಮ್ಮೆಲ್ಲರಲ್ಲಿ ಎರಡೂ ಕಲಾ ಸಂಘದಿಂದ ತಮ್ಮಲ್ಲಿ ಒಂದು ವಿನಂತಿ ಅದ.
ಏನ್ ವಿನಂತಿ ಮಾಡ್ಕೋಬೇಕತ್ರಿಪ್ಪ?
ಬಾಬಾನಗರ ಸಂಘದಿಂದ ಮುತ್ತೂರು ಸಂಘದಿಂದ ತಮ್ಮಲ್ಲಿ ಒಂದು ವಿನಂತಿ ಏನೈತಿ ಅಂತ ಕೇಳಿದ್ರ, ಜೀವನದೊಳಗ ಡೊಳ್ಳಿನ ಪದ, ಒಂದು ಸತ್ಸಂಗ, ಇನ್ನೊಂದು ದೇವರ ಭೇಟಿ.
ಏನೈತ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ.
ಇವು ತಿಳಿದ್ರು ನೀವು ಕೇಳಬೇಕು, ತಿಳಿಲಿಕ್ಕೂ ನೀವು ನೋಡುವುದು ಕೇಳುವುದು ಮಾಡ್ಬೇಕಂತ ತಮ್ಮಲ್ಲಿ ಒಂದು ವಿನಂತಿ ಐತಿ ಬಂಧುಗಳು.
ಸರ ತಿಳಿದ್ರು ಯಾಕೆ ಕೇಳತ್ರಿ, ತಿಳಿಲಿಕ್ಕನು ಯಾಕೆ ಕೇಳತ್ರಿಪ್ಪ?
ಏನಾತು?
ಇದರಿಂದ ಏನ್ ಫಾಯ್ದಾ ಸಿಗ್ತತ್ರಿಪ್ಪ ಅವ್ರಿಗೆ?
ತಿಳಿದ್ರು ಯಾಕೆ ಕೇಳಬೇಕು, ತಿಳಿಲಿಕ್ಕೂ ಯಾಕೆ ಕೇಳಬೇಕು?
ಹೌದ್
ಹಿಟ್ಟಿನ ಗಿರಣಿಗೆ ಬೀಸಾಕರೆ ಹೋಗು, ಬೀಸಾವ್ ಜೋಡಿ ಬೆನ್ನ ಹತ್ತಿರ ಹೋಗು, ನೀ ಸುಮ್ಮನೆ ಹೋಗು, ಕರೇರಿ ಹೋಗು.
ಹೌದ್ರಿಪ್ಪ. ಆಹಾ
ಹಿಟ್ಟಿನ ಗಿರಣಿ ಏನ್ ಮಾಡ್ತದ?
ನಮ್ಮ ಮೈ ಮ್ಯಾಗ ಧೂಳ್ ಹೊಡಿತದ್ರಿಪ್ಪ.
ನಮ್ಮ ಮೈ ಮೇಲೆ ಧೂಳು ಹೊಡಿತದ.
ಹೌದ್
ಹೆಂಗ ಹಿಟ್ಟಿನ ಗಿರಣಿ ಹೋದ ಕಾಲಕ್ಕೆ ನಮ್ಮ ಮೈ ಮೇಲೆ ಧೂಳು ಬೀಳ್ತದಲ್ಲ, ಹಂಗ ಇವತ್ತು ತಿಳಿದರ ಕೇಳ್ರಿ, ತಿಳಿದಕರ ಕೇಳ್ರಿ, ಪುಣ್ಯದೊಳಗಿನ ಪಾಲ ಇವತ್ತು ಎಲ್ಲ ಸತ್ಯಸಿದ್ರೆ ನಿಮ್ಮೆಲ್ಲರಿಗೂ ಕೊಟ್ಟು ಕಳಿಸ್ತಾವ ಪುಣ್ಯಾತ್ಮರಿ.
ಹೌದು
ಇದು ಸಭಾದ ಕೈ ಎತ್ತಿರತಕ್ಕಂತ ಮಾತದ.
ಹೌದ್ ಹೌದ್ ಹೌದ್.
ಹೌದು ಹೌದು.
ಅಂತ ಶಕ್ತಿ ಈ ಶಿವಸ್ಥಾನದಲ್ಲಿ ಐತಿ, ಅಂತ ಶಕ್ತಿ ಆ ಸತ್ಯ ಸಿದ್ಧರಲ್ಲಿ ಐತಿ ಪುಣ್ಯಾತ್ಮರೇ.
ಇಲ್ಲ ಐತ್ರಿಪ್ಪ. ಹೌದ್ರಿಪ್ಪ.
ಇದು ಶಿವಸ್ಥಾನ ಅಂದ್ರೆ ಸಾಮಾನ್ಯ ಶಿವಸ್ಥಾನದಲ್ಲ, ಇದು ಶಿವನ ಕೈಯಲ್ಲಿರ್ತಕ್ಕಂಥ ಡಮರುಗ ಐತಿ ಪುಣ್ಯಾತ್ಮರೇ.
ಹಾ ಹಾ. ಹೌದ್ ಹೌದ್.
ಈ ಶಿವನ ಕೈಯಲ್ಲಿರ್ತಕ್ಕಂಥ ಡಮರುಗ ಮುಂದೆ ಶಿವಸ್ಥಾನ ಆಗಿ ಪರಿವರ್ತನೆ ಹೊಂದಬೇಕಾದ್ರೆ ಎಲ್ಲಿಂದ ಬಂತಂತ ಕೇಳಿದ್ರೆ ಸೋಮರಾಯ ತುಕ್ಕಪ್ಪರಾಯ ಐದಿನಲ್ಲಿ ಇರ್ತಕ್ಕಂಥ ಹಳ್ಳಿ ಹನುಮರ ನಾಡು ಡೆಲ್ಲಿ ಭಾಷಾನ ಪಟ್ಟಣದೊಳಗಿದು ಅಧೀನದೊಳಗಿತ್ತು. ಮುಂದೆ ಮಾಳಿಂಗರಾಯ ಜಕ್ರಾಯ ಮುಂದೆ ತಂದಿರತಕ್ಕಂಥ ಶಿವಸ್ಥಾನ ಇವತ್ತು ನಾವು ನೀವೆಲ್ಲ ನುಡಿಸಿ ನಿಮ್ಮ ಮುಂದೆ ಹಾಡ್ಲಾಕತ್ತಿದೆ ಪುಣ್ಯಾತ್ಮರೇ.
ಹೌದ್ರಿಪ್ಪ.
ಅದಕ್ಕೆ ತಿಳಿದ್ರು ಕೇಳ್ಬೇಕಾಗ್ತದೆ, ತಿಳಿಕನು ಕೇಳ್ಬೇಕಾಗ್ತದೆ.
ಹೌದು.
ಇವತ್ತೊಂದು ದಿವಸ ಎರಡು ವಿಷಯಗಳನ್ನ ಇಟ್ಟಿದ್ವಿ.
ಏನಿಟ್ಟಿರಿಪ್ಪ ವಿಷಯ?
ಒಂದು ದಾನ, ಇನ್ನೊಂದು ಧರ್ಮ,
ನಮ್ಮ ಗುರುಜಿ ಅವರು ಯಾವ್ದು ಹಿಡ್ಕೊಂಡಾರಿಪ್ಪ?
ಇನ್ನೊಂದು ಗುರು, ಇನ್ನೊಂದು ದೇವರ ಅಂತ ಹಿಂಗೆ ಎರಡು ವಿಷಯಗಳನ್ನ ಇಟ್ಟಿದ್ವಿ.
ಹೌದ್.
ಇವು ಎರಡು ವಿಷಯದೊಳಗೆ ಒಂದು ವಿಷಯನ್ನ ಆಯ್ಕೆ ಮಾಡಿಕೊಂಡು ದೇವರ ಹೆಚ್ಚ ಅಂತ ಹೇಳಿದ್ರು.
ಹೌದು. ಹಾ ಹಾ.
ದೇವರು ಪಾದ ಹಿಡಿದ್ರು.
ಹೌದು.
ನಮ್ಮ ಬಾಬಾನಗರ ಹೊನ್ನಪ್ಪ ಗುರುಜಿ ಅವರು ವಿಷಯ ಹಿಡಿದ್ರು.
ಹಿಡಿದ್ರಿಪ್ಪ.
ವಿಷಯ ಹಿಡಿದು ಈ ಸದಲಗ ಗ್ರಾಮದಾಗ ಎಲ್ಲಾ ದೇವರು ಬಂದಾರಂದ್ರೆ ಈ ದೇವರನ್ನ ಹೆಚ್ಚ ಅಂತ ಹೇಳಿದ್ರು.
ಹೌದು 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 ಹೌದು.
ಇದು ಸುಳ್ಳು ಅಂತ ನನಗನಸ್ತ.
ಹೆಂಗ ಸುಳ್ಳತ್ರಿಪ್ಪ?
ದೇವ್ರ ಹೆಚ್ಚಲ್ಲ.
ಹಾ ಹಾ.
ಈ ಸದ್ದಲಗ ಗ್ರಾಮದೊಳಗೆ ಇಷ್ಟು ನೂರ ಒಂದು ಮಂದಿ ದೇವರು ಕೂಡಬೇಕಾಗಿತ್ತಂದ್ರ ಮರುಬದಿಂದ ಒಂದು ಗುರು ಬಂದೈತೆ ಅನ್ನೋದು ನಿಮಗೆ ನೆನಪಿನೊಳಗಿರ್ಬೇಕು.
ಹೌದಾ? ಕೇಳ ಇಂತದ ಮೊಮ್ಮಗಣ. ಹೌದು.
ಏ ಅದ್ರ ತುಂಬಾ ವಂಕ್ ಮಾಡಿಟ್ಟಿ ಮಗ.
ಇಲ್ಲ.
ಕೇಳ್ರಿ ಪುಣ್ಯಾತ್ಮರೇ, ಇಷ್ಟು ಎಲ್ಲಾ ದೇವರು ಬರಬೇಕಾಗಿತ್ತಂದ್ರ ಇಲ್ಲಿ ಕುತ್ತಾರಲ್ಲ ದರಿಕಾನ್ ಅಜ್ಜವ್ರ ಅದಾರತ್ತೇಳಿ ಇವತ್ತ ಗುರು ಅದಾನ ಅಂತೇಳಿ ಇಟ್ಟೆಲ್ಲ ದೇವರು ಬಂದಾವ.
ಹೌದು, ನಿದ್ದೆ ಮಾಡತ್ತಾನ್ರಿ. ಹೌದು.
ಅದಕ್ಕೆ ನಮ್ಮ ಗುರು ಹೆಚ್ಚಂತ ಇವತ್ತು ನನ್ನ ವಾದದ ಪುಣ್ಯಾತ್ಮರು, ಇವತ್ತು ನನ್ನ ವಾದದ
ಹೌದು ಹೌದು ಹೌದು. ಮತ್ತೆ ಈ ಈ ದೇವ್ರಿಗೆ ಜೀವಕಾಳ ತುಂಬಬೇಕಾದ್ರೆ ಯಾರು ಬೇಕ್ರಿಪ್ಪ?
ದೇ ನಾನೊಂದು ಮಾತು ಹೇಳ್ತೀನಿ, ಒಂದು ಕಲ್ಲು ಇರ್ತದೆ.
ಹೌದು.
ಈ ಕಲ್ಲು ಹೋದ ಗುಡಿಯಾಗಿ ಇಡಬೇಕಾದ್ರೆ ಅದು ಹಂಗೆ ದೇವರಾಗೋದಿಲ್ಲ.
ಮತ್ತೆ ಹೆಂಗ ಆಗತ್ರಿಪ್ಪ?
ದರಿಕಾನ ಅಜ್ಜ ಕೂತು ಅದಕ್ಕೆ ಮಂತ್ರ ಉಪದೇಶ ಮಾಡಿ ಅದಕ್ಕೆ ಏನೇನು ಅಭಿಷೇಕಗಳನ್ನ ಮಾಡಿ ಮಾಡಿ ಮಾಡಿದಾಗ ಮಾತ್ರ ಕಲ್ಲು ಹೋಗಿ ಮಂತ್ರ ಉಪದೇಶ ಮಾಡಿದ ನಂತರ ನಿಮ್ಮ ದೇವರ ಆಗ್ತದ ಪುಣ್ಯಾತ್ಮರೇ, ನಿಮ್ಮ ದೇವರ ಆಗ್ತದ.
ಹೌದು. ಮಾಡಿ ಜೀವಕಾಳ. ಹೌದು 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 ಹೌದು. ದೇವ್ರ ಆದ್ರೊಳಕ್ ಮರಿ ಮಾಡೋದ್ರಿ.
ಏ ಅದು ಅಕಾಲಿ ಹಂಗಲ್ಲ, ಅದು ಗುರು ಹೇಳಿದಾಗ ಮಾಡಬೇಕಾಗ್ತದ, ಹಂಗೆ ಇರಂಗಿಲ್ಲ.
ಹೌದು. ಹೌದು ಹೌದು.
ಆ ವಿಷಯಗಳು ಚಿಲ್ಲರ ಮಾತುಗಳ ಮಾತಾಡಕ್ ಹೋಗ್ಬೇಡ.
ಹೌದ್ರಿಪ್ಪ.
ಇವತ್ತ ಹೇಳಿದ್ರು ದೇವನ ಮನೆ ಇದು ಈ ಜಗವೆಲ್ಲ ಬಾಡಿಗೆ ದಾರರು ನಾವು ನೀವುಗಳೆಲ್ಲ.
ಹೌದ.
ನಾನೊಂದು ಮಾತು ಹೇಳ್ತೀನಿ, ದೇವರು ಇದರ ಅರ್ಥ ದೇ ಅಂದ್ರ ದೇಹವಿಲ್ಲದು, ವ ಎಂಬುದು ವರ್ಣ ಇಲ್ಲದು, ರು ಎಂಬುದು ರೂಪಿಲ್ಲದಕ್ಕ ದೇವರಂತ ಕರೆದಾರ.
ಹೌದು. ಹೌದು.
ಎಲ್ಲೈತಿ ನಿಮ್ಮ ದೇವರು?
ಹಾ ಹಾ.
ನೋಡೇನಂದ್ರ ಕಾಣುವುದಿಲ್ಲ, ಕಾಣೇನಂದ್ರ ನೋಡಾಕ ಸಿಗುವುದಿಲ್ಲ.
ಹೌದು, ಸಿಗುದಿಲ್ಲ.
ಖರೆ ದೇವ್ರ ಅದಾನಂತನೂ ಇಲ್ಲ, ಇಲ್ಲಂತನೂ ಇಲ್ಲ. ಆ ದೇವ್ರ ಹತ್ರ ಒಯ್ಬೇಕಾದ್ರ, ನಿನಗ ಮುಕ್ತಿ ಸಿಗಬೇಕಾದ್ರ ಸತ್ತಾಗ ಮಂತ್ರೋಪದೇಶ ಮಾಡವ್ರು, ಹುಟ್ಟಾಗ ಮಂತ್ರೋಪದೇಶ ಮಾಡವ್ರು ದೇವರಾಗಬೇಕಾದ್ರ ಅದು ಗುರು ಕಾರಣದ ಪುಣ್ಯಾತ್ಮರಿ, ಗುರು ಕಾರಣದ ಪುಣ್ಯಾತ್ಮರಿ, ಗುರು ಕಾರಣ.
ಹೌದು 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 ಹೌದು,
ಗುರು ಇರ್ಲಾರ್ದ ದೇವರು ಸಿಗುವುದಿಲ್ಲ.
ಸಿಗುದಿಲ್ರಿಪ್ಪ.
ಗುರುವಿನ ಮಹಿಮೆ ಎಂತಾದ ಕೇಳ್ರಿ.
ಹಾ ಹಾ,
ಜಗತ್ತದೊಳಗ ಗುರು ಕೃಪಾ ಅಂತ ಹೇಳ್ತಾರಲ್ಲ ಇತಿಹಾಸರು.
ಏನಂತ್ರಿಪ್ಪ?
ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ, ಏನು
ಹೌದು, ಎತ್ತಾಗಿ ತೊತ್ತಾಗಿ.
ಹಿತ್ತಲದ ಮರವಾಗಿ ಮತ್ತೆ ಗುರುವಿನ ಪಾದದ ಕೆರವಾಗಿರು ಸರ್ವಜ್ಞ.
ಹೌದು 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 ಹೌದು
ಬಳ್ಳಿ ಗರುಡರು ಕೂಡಿ ಹಳ್ಳಕ್ಕೆ ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶವಿಲ್ಲದಿದ್ದರೆ ಎಲ್ಲಿರುವುದು ಮುಕ್ತಿ ಸರ್ವಜ್ಞ.
ಹೌದು ಹೌದ್ರಿಪ್ಪ.
ಹುಟ್ಟಿದ ಮಾನವ ಜನ್ಮ,
ಹಾ ಹಾ, ಊಟ ಆತು.
ಹುಟ್ಟಿದ ಮಾನವ ಜನ್ಮಕ್ಕ ತಾಯಿ ಮೊದಲನೇ ಗುರು ಆಗ್ತಾಳೆ.
ಹೌದು ಹೌದ್ರಿಪ್ಪ.
ಏನು
ತಾಯಿ ಮೊದಲನೇ ಗುರು ಅಕ್ಕ.
ತಾಯಿ ದೊಡ್ಡಕ್ಕೆ ಮಾಡಿ ಬಿಟ್ಟ ನಂತರ ಆರು ವರ್ಷದ ತುಂಬಿದ ನಂತರ ವಿದ್ಯಾ ಕೆಲಸಕ್ಕೆ ಶಿಕ್ಷಕ ಒಬ್ಬ ಗುರು ಆಗ್ತಾನೆ.
ಹಾ ಹಾ, ಹೌದ್ ಹೌದು
ಆ ಶಿಕ್ಷಕ ವಿದ್ಯಾ ಕಲಿತಂದ್ರ ಮುಂದೆ ಒಬ್ಬ ದೀಕ್ಷೆ ಕೊಡಲಾಕ ಒಬ್ಬ ದೀಕ್ಷೆದ ಗುರು ಬರ್ತಾನೆ.
ಹೌದು,
ಆ ದೀಕ್ಷೆದ ಗುರು ಮುಗುದ ಅಂದ್ರ ಮುಂದೆ ಸತ್ತ ಬಳಕ ಮೋಕ್ಷ ಕೊಡಲಕ್ಕ ತಲೆ ಮೇಲೆ ಕಾಲ್ ಇಡ್ಲಾಕ ಮೋಕ್ಷದ ಗುರು ಬರ್ತಾನ.
ಬರ್ತಾರಿಪ್ಪ, ಬರ್ತಾರ.
ಕ್ಷಣಕ್ ಕ್ಷಣಕ್ಕೆ ಒಮ್ಮೆ ಗುರುಗಳು ಬರ್ತಾರೆ, ಖರೆ ದೇವರು ಬರುವುದಿಲ್ಲ.
ಬರುದಿಲ್ರಿಪ್ಪ.
ದೇವರ ತನ್ನ ತಪ್ಪು ತನ್ನ ಮೇಲೆ ಹಾಕೋದಿಲ್ಲ.
ಹಾ ಹಾ,
ಎಲ್ಲಾರು ನಾವು ಮಾಡಿದ ನಾವು ಉಣ್ಬೇಕಂತ ಹೇಳ್ತಾರೆ.
ಹೌದು.
ನಾನೊಂದು ಮಾತು ಹೇಳ್ತೀನಿ, ಆ ದೇವರ ಹುಟ್ಸವನು ಅವನೇ, ಸೂತ್ರಧಾರಿನೂ ಅವನೇ ಅಂತ ಹೇಳಿದ್ರು ಅವ್ರು.
ಏನ್ರಿಪ್ಪ? ಹೌದು. ಹಾ ಹಾ, ಹೌದು.
ನಾನ್ ಕೇಳ್ತೀನಿ, ದೇವರ ಎಲ್ಲಾನು ಬರ್ದಾನ, ಹುಟ್ಸ್ಯಾನ, ನನ್ನ ಹಣಿ ಬರೋನು ಹಿಂಗೆ ಬರ್ದಾನ, ಹಿಂಗೆ ಆಗಲತ್ತ ಹೇಳ್ಯಾನ.
ಹುಡ್ಸ್ಯಾನ್. ಹೌದು, ಹೇಳ್ಯಾನ.
ಅವ್ರು ಹೇಳಿದ್ರು ಪುಣ್ಯ ಮಾಡಿದ್ರೆ ಮೋಕ್ಷಕ್ಕೆ ಹೋಗ್ತೀವಿ, ಪಾಪ ಮಾಡಿದ್ರೆ ನರಕಕ್ಕೆ ಹೋಗ್ತೀವಿ ಅಂತ ಹೇಳಿದ್ರು ಅವ್ರು.
ಹೌದು ಹೌದು
ನನ್ನ ಚರಿತ್ರೆ ಬರ್ದವನು ದೇವರೇ ಅದಾನ.
ಹೌದಾ
ದೇವರನ ನನ್ನ ಚರಿತ್ರೆ ಬರ್ದಾನಂದ್ರ ನನ್ನ ಕೈಲೇನ ಪಾಪ ಮಾಡ್ಸಕ್ ಹಚ್ಚಾನಂದ್ರ ಪಾಪದ ನರಕ ನನಗೆ ಯಾಕೆ ಕೊಡ್ತಾನು?
ಹೌದು. ನೋಡಿ, ಅಂತ ಮುಲು ಐತಿ ಹಸನೆ ಇದ್ರಾಗ. ಹೌದು, ಕರೆಕ್ಟ್ ಮಾತು.
ಆ ದೇವರನ ನನ್ನ ಚರಿತ್ರೆ ಬರ್ದಾನ, ಪಾಪ ಮಾಡಕ್ ನನ್ನ ಕಡ್ದನ ಹಚ್ಚಾನ, ನಾಳೆ ಸತ್ತ ಬಳಕಕ್ಕೆ ನರಕಕ್ಕೆ ಯಾಕೆ ಹೋಯ್ತಾನು?
ಹೌದು, ಬರ್ದಾನ್. ಹೌದು, ಹೇಳ್ಬೇಕ್ರಿ ನೀವು. ನೋಡ್ರಿ ದೇವ್ರ ಹೆಂಗ್ ಹೆಚ್ಚಿನವ್ರ ಹತ್ರಿ ಕೂತ್ ಮೋಜ ನೋಡೋರು ಅವ್ರು. ಹೌದ್.
ಖರೆ ಗುರು ಹಂಗಿಲ್ಲ.
ಹಾ ಹಾ ಹೌದು.
ಗುರು ಪತ್ತಾರ ಇದ್ದಂಗ.
ಹೆಂಗ್ರಿಪ್ಪ?
ಬಂಗಾರ ನೀವು ಓದ್ ತೋರಿಸಿದ ಇದು ಬಂಗಾರ ಐತೋ ಅರಗೈತೋ ಹೊರಗಡೆ ಹೆಚ್ಚಂಗ ತಿತ್ತಲ್ಲ.
ಹೌದು. ಬೆಂಟೆಕ್ಸ್ ಐತೆ ಬಂಗಾರ ಐತೆ ಗೊತ್ತಾಗಲ್ರಿಪ್ಪ.
ಹಾ,
ಪತ್ತಾರ ತಕ ಹೋದ್ರನ ಗುರ್ತಾಗೋದು.
ಹಂಗ ಗುರುವಿನ ಮಗ ಆದಂದ್ರ ದೇವ್ರ ನಿನಗ್ ಸಿಗ್ತಾನ, ಇಲ್ಲಿಕಂದ್ರ ದೇವ್ರ ಸಿಗುದಿಲ್ಲ ಪುಣ್ಯಾತ್ಮರೇ.
ಹೌದ್ ಹೌದು, ಸಿಗುದಿಲ್ರಿ. ಹೌದ್
ದೇವ್ರಂದ್ರ ಹೆಂಗಂದ್ರ, ಆ ತಾಯಿ ಅಂದ್ರ ಗುರು, ತಂದೆ ಅಂದ್ರ ದೇವ್ರ.
ಹೌದ್
ತಂದೆ ಬಜಾರ್ಕ್ ಹೋಗಿರ್ತಾನ, ಬರುವ ಹೊತ್ತಿನ್ಯಾಗ ಎರಡು ಐಸ್ ಕ್ರೀಮ್ ತೊಗೊಂಡ್ ಮನಿಗ್ ಬರ್ತಾನ.
ಹೌದ್ ಹೌದ್ರಿಪ್ಪ.
ಬರೋದ್ರೊಳಗಾಗಿ ಅವನ ಮಗಾನೇ ಅಂಗಳದಾಗ ಆಟ ಆಡ್ತಿರ್ತಾನ.
ಹಾ ಹೌದು,
ಆಟ ಆಡೋದು ಅಷ್ಟೇ ಅಲ್ಲ, ಹೇಸಿಗೆನೂ ಮಾಡ್ಕೊಂಡಿರ್ತಾನ
ಸಂಡಾಸು ಮಾಡ್ಕೊಂಡಿರ್ತದ.
ಮಾಡ್ಕೊಂಡಿರ್ತಾನ ಅದ್ರಾಗ ಕೈಯಾಡಿಸ್ತದ,
ಹೌದು ಹೌದು
ಮೈ ತುಂಬ ಒರೆಸುವಂತ ಸಣ್ಣ ಕೂಸದ ಇನ್ನೂ ತಿಳಿದಿಲ್ಲ, ಅಜ್ಞಾನದೊಳಗೈತೆ ಅದು ಕೂಸ.
ಹೌದು ಹೌದು ಹೌದು, ಸಣ್ಣ ಕೂಸ ಸಣ್ಣ.
ಮೈ ತುಂಬ ಎಲ್ಲ ಒರೆಸ್ಕೊತಿರ್ತದ. ಅಪ್ಪ ಕೈಯಾಗ ಹಿಡ್ಕೊಂಡು ಬರೋದು ನೋಡಿ ನಮ್ಮ ಅಪ್ಪ ಬಂದಾನಂತ ತಿಳ್ಕೊಂಡು ಓಡೋಡ್ಕೋತ ಓಡೋಡ್ಕೋತ ಅಪ್ಪನ ತೆಕ್ಕಿ ಬಿಡಿಲಕ್ ಹೋಗ್ತದ ಕೂಸ.
ಅವಾಗ ಅಪ್ಪ ಏನ್ ಮಾಡ್ತಾನ್ರಿಪ್ಪ ಮಗುವಿಗೆ?
ಏ ಮಗನ ಕೆಟ್ಟ ಹೊಲಸನಾರ್ಲ, ನಡಿ
ಸರಿ ಆ ಕಡೆ ದೋರ್ ಸರಿ ನಿಮ್ಮ ಅವ್ವ ಅದಾಳ ಹೋಗಲಿ ಹೋಗ್ ನಡಿ.
ನಡಿ ಇಲ್ಲಿ ನಿಂದ್ರ ಮೇಲೆ ನಡಿ ಕಡೆ. ಏ ಬರ, ಇದು ಹುಡುಗ ಹೇಸಿಗೆ ಮಾಡ್ಕೊಂಡ್ ಕಾಣ್ತದೆ, ತೊಳೆದು ಬಳಿದು ಗೊತ್ತಾಗಲ್ಲ ನಿನಗ.
ಕಟ್ಟಿಗೆ ತಗೊಂಡ ಮಗನಿಗೆ ಚುಚ್ಚಲಾಕತ್ತ.
ಹಿಂಗ ಬಡಿಗಿಲೆ ಚಿಮ್ತಾನ್ರಿ ಅಪ್ಪ, ಬಡಿಗಿಲೆ ಚಿಮ್ತಾನ.
ಹೌದ್ರಿಪ್ಪ, ಹೌದ್ ಹೌದ್.
ಅದೇ ತಾಯಿ ಅಡಿಗೆ ಮನ್ಯಾಗ ಕೂತು ಊಟ ಮಾಡ್ತಿರ್ತ.
ಹಾ ಹಾ
ಕೂಸು ತನ್ನ ಮಗ ಹೇಸಿಗೆ ಮಾಡ್ಕೊಂಡ ಐತಿ ತಿಳ್ಕೊಂಡು ಉಣುಗಂಗಳ ಬಾಜು ಸರಿಸಿಟ್ಟು ಕೈ ತೊಳ್ಕೊಂಡು ಕೂಸಿಗೆ ಬಂದು ಲಾಲನೆ ಪಾಲನೆ ಸಂಸ ಸಂರಕ್ಷಣೆ ಮಾಡಿ ತಾಯಿ ಮಾರಿಗೆ ಪೌಡರ್ ಹಚ್ಚಿ ತುಟಿಗೆ ಲಿಪ್ಟಿಕ್ ಹಚ್ಚಿ ತಾಯಿ ಜೋಗುಳ ಹಾಡ ಹಾಡುದು ಅಷ್ಟೇ ಅಲ್ಲ, ಆ ಕೂಸಿನ ಸ್ವಚ್ಛ ಮಾಡಿ ಚಂದದ ಅರ್ಬಿ ಹಾಕಿ ಜಳಕ ಮಾಡುತ್ತಾಳ ಪುಣ್ಯಾತ್ಮರೇ.
ತಿಳ್ಕೊಂಡು ಹೌದು ತಿಳ್ಕೊಂಡು ಹೌದು. ಹಾ ಹಾ ಹೌದು ಹೌದು ಹೌದು
ಜಳಕ ಮಾಡಿಸಿ ರೆಡಿ ಮಾಡಿ ಬಿಟ್ಟಳಂದ್ರ ಅವಾಗ ಮಾತ್ರ ಹೊರಗೆ ಹೋಗ್ತಾರ. ಆಹಾ ಬಾರು ಮಗನ ನನ್ನ ರಾಜ್ಕುಮಾರ ತನ್ನ ಅಪ್ಪ
ಹೌದು. ಇನ್ಕ ತಕ ಎಲ್ಲಿ ಹೋಗಿದ್ದೆವು ನನ್ನ ರಾಜ್ಕುಮಾರ ಬಾ ಹಾ ಮಾಡ್ತಾರ ಅವಾಗ್ರಿ ನೋಡು ಸ್ವಚ್ಛ ಆದ ಬಳಕಿದ್ದು.
ಅಪ್ಪ. ಇದು ಸಂಸಾರಿಕದ ಮಾತ. ಇದರಂತೆ ತಾಯಿ ಅಂತಕ್ಕೆ ಹೆಂಗ ಕೂಸಿನ ಸ್ವಚ್ಛ ಮಾಡಿದಾಗ ಅಪ್ಪ ಕರ್ಕೋತಾನಲ್ಲ, ಗುರು ಅಂತಕ್ಕಂಥ ಇಲ್ಲಿ ಸ್ವಚ್ಛ ಮಾಡಿ ಬಿಟ್ಟಂದ್ರ ಆಯ್ತು ನಿಮ್ಮ ದೇವರು ಕರ್ಕೋತಾನ, ಅಲ್ಲಿ ತರ ಕರ್ಕೋದಲ್ಲ ಪುಣ್ಯಾತ್ಮರೇ.
ಹೌದಾ?
ಜಗತ್ತದೊಳಗ ಗುರು ಅಂತಕ್ಕಂಥ ಬಹಳ ಶ್ರೇಷ್ಠ.
ಹೌದು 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 ಹೌದು.
ಗುರುವಿನ ಒಲಕರಣೆ ಹೆಂಗಾಗ್ತದೆ ಕೇಳ್ರಿ.
ಸರ ಗುರುವಿಂದ ಅರ್ಥ ಅಂದ್ರೆ ಗು ಅಂದ್ ಗುರುವಿಂದ ಏನಪ್ಪ ಅರ್ಥ?
ಆ ಗುರು ಅಂದ್ರ ಅರ್ಥ ಏನಂತ ನೀ ನನ್ ಕೇಳ್ತಿ.
ಹೌದ್.
ಗು ಅಂದ್ರ ಕತ್ಲ.
ಗು ಅಂದ್ಲ ಕತ್ಲ.
ಏನ
ಗು
ಗು ಅಂದ್ರ ಕತ್ಲ, ರು ಅಂದ್ರ ಬೆಳಕ.
ಹೌದು. ಹಿಂಗಂದ್ರೆ ಏನ್ರಿಪ್ಪ?
ಕತ್ತಲಿದ್ದದ ವ್ಯಕ್ತಿಯನ್ನ ಬೆಳಕಿನ ಕಡೆಗೆ ಒಯ್ಯವಂಗೆ ಗುರು ಅಂತ ಕರೆದಾರ.
ಹೌದು.
ದೇವರಿಗೆ ಏನು ಇಲ್ಲ ಅಂತ ಕರೆದಾರ.
ಹೌದು.
ಖರೆ ಗುರುವಿಗೆ ಹಂಗಲ್ಲ, ಕತ್ತಲಿದ್ದದ ವಸ್ತುವನ್ನು ಬೆಳಕಿನ ಕಡೆಗೆ ಒಯ್ಯವನೇ ಗುರು.
ಹೌದ್ರಿಪ್ಪ, ಹೌದು.
ಅದರಂತೆ ಇವತ್ತಿನ ದಿವಸ ಯಾಕಂತ ಕೇಳಿದ್ರೆ ಜಗತ್ತದೊಳಗೆ ಗುರು ಶ್ರೇಷ್ಠ ಅಂತಕ್ಕಂಥ ವಾದ ನಮ್ದದ.
ಐತ್ರಿಪ್ಪ.
ಹೆಂಗ ಗುರು ಒಲಕರ್ರೆ ಹೆಂಗ ಆಗ್ತದೆ ಕೇಳ್ರಿ. ಗುರು ಒಮ್ಮೆ ಆಶೀರ್ವಾದ ಮಾಡಿದಂದ್ರ ಗುರುವಿನ ಕೃಪಾ ಒಮ್ಮೆ ಆಯ್ತಂದ್ರ, ನಾನು ಹೇಳಿನಲ್ಲ ಮೊದಲಿಗೆ ಬಂದ ಸಂದಲೆ, ನಾ ಇವತ್ತು ಹಾಡಕ ಬರ್ತಿಲ್ಲ ಅಜ್ಜವ್ರ ಮನಸ್ಸಿಗೆ ನಿಜವಾಗ್ಲು ಈ ಸಭೆ ಒಳಗೆ ಕೈ ಎತ್ತಿ ಹೇಳ್ತೀವಿ.
ಹೌದು. ಏನ್ರಿಪ್ಪ?
ಅಕ್ಷತ ಒಂದು ಮಾತು ಅಜ್ಜವ್ರಿಗೆ ಏನಾರು ಹೇಳಿದ ಒಂದು ಕಾರ್ಯಕ್ರಮ ಇದು ಮಾಡೋಣಂದ್ರು ಆ ಗುರುವಿನ ಕೃಪಾ ಏನಾಗ್ತದ ಆಗಲೇ.
ಹೌದಾ?
ಹೋದ ವರ್ಷನೂ ಕೂಡ ನಮ್ಮನ್ನ ಹಾಡಿಸ್ಬೇಕು, ಆ ವೇದಿಕೆ ಮೇಲೆ ನಿಂದ್ರಿಸ್ಬೇಕು ಅನ್ನೋದು ಅಪೇಕ್ಷೆ ಅವ್ರ ಕಲ್ಪನೆ ಇತ್ತು, ಒಂದು ಸಂಕಲ್ಪ ಮಾಡ್ಕೊಂಡಿದ್ರು.
ಹೌದು ಹೌದು. ಹೌದು.
ಈ ವರ್ಷ ಬಿಟ್ಟಿವಿ ಅಂದ್ರೆ ನಾವು ಗುರುವಿನ ಮಕ್ಕಳಾಗೋದಿಲ್ಲ.
ಹೌದು.
ಒಮ್ಮೆ ಗುರುವಿನ ಕಳ್ಕೊಂಡಿದ್ರು ಯಾಕಂದ್ರೆ ದೇವ್ರ ಕಳ್ಕೊಂಡು ಮತ್ತೊಮ್ಮೆ ಒಂದು ಉದಿನ ಕಡ್ಡಿ ಬೆಳಗಲ್ಲಿ ಎರಡು ಉದಿನ ಕಡ್ಡಿ ಬೆಳಗು ದೇವರ ಆರಾಮ್ ಇರ್ತಾವ್ರಿ.
ಹ್ಮ್.
ಒಮ್ಮೆ ಗುರು ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಜಗತ್ತದೊಳಗೆ ಕಾಯವ್ರು ಯಾರು ಇಲ್ಲ ಅಂತ ಹೇಳ್ತಾರೆ.
ಹೌದಾ? ಎಲ್ಲಿ ಎಲ್ಲಿ?
ಇವತ್ತ ನಮ್ಮ ಧ್ವನಿಯರೇ ಬೀಳಲಿ ಆರಾಮರ ತಪ್ಪಲಿ ಒಂದೇ ನುಡಿಯಾಕ ಆ ಗುರುವಿನ ಮುಂದೆ ಹಾಡಿ ಬರುವಂತ ಏನು ಬಂದಿವು ಪುಣ್ಯಾತ್ಮರೇ, ಇರ್ಲಾರದ ಧ್ವನಿ ಬಂದೈತಿ ಅಂದ್ರ ಅದು ಗುರು ಕೃಪಾತಿ ಸಭಾದ ಕೈ ಎತ್ತಿರ್ತಕ್ಕಂಥ ಮಾತದ ಪುಣ್ಯಾತ್ಮರೇ.
ಹೌದು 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 ಹೌದು.
ಹಂಗ ಇವತ್ತಿನ ದಿವಸ ಜಗತ್ತದೊಳಗ ಗುರು ಕೃಪಾ ಹೆಂಗ ಆಗ್ತದ ಕೇಳ್ರಿ. ಸಿದ್ಧಾರೂಢರ ಮಠದೊಳಗ ಶರಣಮ್ಮ ತಾಯಿ ಅಂತೇಳಿ ಒಬ್ಬಕ್ಕಿ ಇದ್ರು. ಅಂದ್ರ ಮಠದಾಗ ಅಂದ್ರ ಹುಬ್ಬಳ್ಳಿ ಒಳಗ ಶರಣಮ್ಮ ಅಂತೇಳಿ ಒಬ್ಬಕ್ಕಿ ತಾಯಿ ಇದ್ರು. ಏ ಆ ಶರಣಮ್ಮ ತಾಯಿಗೆ ಒಂದು ಗಂಡಸ ಮಗ ಇತ್ರಿ.
ಓ ಹೌದ್ರಿಪ್ಪ.
ಒಂದು ಗಂಡಸ ಮಗ ಇತ್ತು, ಗಂಡ ತೀರ್ಕೊಂಡು ಹೋಗಿದ. ಸತ್ಯ ಘಟನೆ ನಿಮ್ ಮುಂದೆ ಹೇಳೋದದ, ಗುರುವಿನ ಕೃಪಾ ಹೆಂಗ ಆಗ್ತದ ನಿಮ್ಗೆ ತಿಳಿಸುದದ.
ಹೌದ್ ಹೌದ್.
ಗಂಡಸ ಮಗ ಇತ್ತು, ಗಂಡ ತೀರ್ಕೊಂಡು ಹೋಗಿದ. ಎಂಟು ವರ್ಷದ ಕೂಸಿತ್ರಿ.
ಹೌದ್ರಿಪ್ಪ.
ಮತ್ತೊಬ್ಬರ ಮನೆಗೆ ಹೋಗಿ ಮತ್ತೊಬ್ಬರ ಹೊಲಕ್ಕೆ ಹೋಗಿ ಕಸ ಮುಸುರಿ ಮಾಡಿ ತನ್ನ ಮಗನ ಸಾಕಿ ಸಲುತ್ತಿದ್ರು.
ಹೌದ್.
ಯಾರು?
ಶರಣಮ್ಮ ತಾಯಿ.
ಶರಣಮ್ಮ ತಾಯಿ.
ಹೌದ್.
ಖರೆ ಕಾಡು ಯಾಳೆ ಹೆಂಗ್ ಬರ್ತ ಹೇಳಕ್ ಆಗುದಿಲ್ಲ.
ಹೇಳಕ್ ಬರಲ್ರಿಪ್ಪ.
ಕೂಸಿಗೆ ಡೆಂಗಿ ಜ್ವರ ಬಂದು.
ಹೌದು.
ಏನು
ಡೆಂಗಿ ಜ್ವರ ಬಂದುರಿಪ್ಪ.
ಕೂಸಿಗೆ ಡೆಂಗಿ ಜ್ವರ ಬಂದು ಮತ್ತೊಬ್ರ ಹೊಲಕ್ಕೆ ಕೆಲಸಕ್ಕೆ ಹೋಗ್ಬೇಕಂದ್ರೆ ಕೂಸಿನ ಬಿಟ್ಟು ಹೋಗ್ಲಾರ್ದಂತ ಪರಿಸ್ಥಿತಿ ಬಂತು.
ಆ ತಾಯಿಗ್ ಬತ್ರಿಪ್ಪ.
ಬತ್ತು.
ಹೌದು.
ದವಾಖಾನಿಗೆ ಹೋಗಿ ದವಾಖಾನಿಗೆ ತೋರಿಸ್ಬೇಕಂದ್ರೆ ಹಂತಕ್ಕೆ ಹತ್ತು ರೂಪಾಯಿ ಇಲ್ಲ.
ಹೌದು ಹೌದು. ಜೀವನ ಹೆಂಗ ಮಾಡ್ತೀರಿಪ್ಪ?
ಒಪ್ಪತ್ತುಂಡ್ರ ಒಂಬತ್ತು ದಿವಸ ಉಪವಾಸ ಇರ್ತಿದ್ರು.
ಹೌದ್ ಹೌದು.
ಕರೆ ಕೂಸಿನ ಸಾಕಿಸಲು ದೊಡ್ಡ ಜಡ ಹಿಡಿದು.
ಹೌದ್ ಹೌದು.
ತಾಯಿ ಕಣ್ಣೀರ್ ಹಾಕ್ತಾಳ.
ಹಾ ಹಾ.
ಏ ಗುರುನಾಥ, ಎಂತ ಯಾಳೆ ತಂದೆಪ್ಪ, ನನ್ನ ಗಂಡಿದ್ದಾಗ ಎಷ್ಟೋ ಮಂದಿಗೆ ದಾನ ಮಾಡೀನಿ, ಧರ್ಮ ನೀಡಿನಿ, ಹಸದವ್ರಿಗೆ ಒಂದು ತುತ್ತು ಅನ್ನ ಹಾಕಿನಿ, ನೀರಡಿಸಿದವ್ರಿಗೆ ಒಂದು ಚರಿಗೆ ನೀರು ಕೊಟ್ಟಿನಿ, ಗಂಡ ಸತ್ತ ರಂಡಿ ಮುಂಡಿಯಾಗಿ ಹೆಣ್ಣು ಮಗಳಾಗಿ ನಿತ್ತಿನಂದ ಬಳಕ ಇಂಥ ಕಾಲದೊಳಗೆ ಗುರುನಾಥ ಇಂಥ ಕಷ್ಟ ತರಬಾರ್ದಪ್ಪ ಅಂತೇಳಿ ದುಃಖ ಮಾಡ್ತಾಳ, ಅಳತಾಳ, ರೋದನೆ ಮಾಡ್ತಾಳ.
ಓ ಹೌದ್ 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 ಹಾ ಹಾ. ಹೌದು. ಹೌದ್ರಿಪ್ಪ.
ಕೂಸಿಗೆ ತಾಸಿಗೆ ತಾಸು ಕೂಸಿಗೆ ಜ್ವರ ಹೆಚ್ಚಾಗಲಕ್ಕೈತಿದು, ಕೂಸಿನ ಪ್ರಜ್ಞೆ ತಪ್ಪುವಂತ ಪರಿಸ್ಥಿತಿ ಬಂತು.
ಹೌದ್ರಿಪ್ಪ.
ಕೂಸಿನ ಹೆಗಲಿಗೆ ಹಾಕೊಂಡು ಏನಾದ್ರೂ ಆಗಲಿ ಮೊದಲು ದವಾಖಾನಿಗೆ ಹೋಗ್ಬೇಕಂತ ತಿಳ್ಕೊಂಡು ಗಟ್ಟಿ ಜೀವ ಮಾಡಿ ಕೂಸಿನ ಹೆಗಲಿ ಮೇಲೆ ಹಾಕೊಂಡು ದವಾಖಾನಿಗೆ ತಂದದ್ರಿ ಪುಣ್ಯಾತ್ಮರಿ.
ಹಾ ಹಾ.
ಡಾಕ್ಟರ್ ಚೆಕ್ ಮಾಡ್ಲಕ್ಕತ್ತ ಇಂಜೆಕ್ಷನ್ ಮಾಡಿದ, ಸಲಾಯಿನು ಹಚ್ಚಿದ, ಆ ಕೂಸಿಗೆ ಏನು ಟ್ರೀಟ್ಮೆಂಟ್ ಕೊಡ್ಬೇಕು ಎಲ್ಲಾನು ಡಾಕ್ಟರ್ ಕೊಟ್ಟ.
ಹೌದ.
ಕೂಸಿಗೆ ಆರಾಮಾಗ್ಲಕ್ಕೈತು, ಕೂಸಿನ ಮೈ ತಣ್ಣಗಾಗ್ಲಕ್ಕೈತು, ಜ್ವರಾನು ಕಡಿಮೆ ಅದು.
ಹೌದ್ರಿಪ್ಪ.
ಕೂಸಿನ ಮುಂದೆ ಕೂತ ತಾಯಿ ಕೂಸಿನ ಹೊಟ್ಟಿ ಮೇಲೆ ಕೈಯಾಡ್ತ ಕಣ್ಣಾಗಿನ ನೀರು ದಳ ದಳ ಹರಿದು ಕೂಸಿನ ಹೊಟ್ಟಿ ಮೇಲೆ ಬಿದ್ದು ಪುಣ್ಯಾತ್ಮರೇ.
ಅವಾಗ ಡಾಕ್ಟರ್ ಸಾಹೇಬ್ರು ಏನ್ ಕೇಳ್ತಾರಿಪ್ಪ?
ತಾಯಿ ಯಾಕೆ ಅಳಲಾಕತ್ತೀರಿ?
ಓ ಹಾ ಹಾ.
ನಿನ್ನ ಮಗನಿಗೆ ಏನೂ ಆಗುದಿಲ್ಲ, ನಿನ್ನ ಮಗನ ಉರಿ ಎಲ್ಲಾನು ಕಡಿಮೆ ಆಗ್ಯಾವ, ಅಳಲಾಕ್ ಹೋಗ್ಬೇಡ ತಾಯಿ, ನಿನ್ನ ಮಗನಿಗೆ ಏನೂ ಆಗುದಿಲ್ಲ, ಇದಕ್ಕೆ ಗ್ಯಾರಂಟಿ ನಾ ಅದನ್ನೊಂದು ಡಾಕ್ಟರ್.
ಹೌದ್ ಹೌದ್. ಅವಾಗ ಶರಣಮ್ಮ ತಾಯಿ ಏನ್ ಹೇಳ್ತಾಳ್ರಿಪ್ಪ?
ಯಪ್ಪ, ನನ್ನ ಕೂಸಿಗೆ ಆರಾಮಾಗೈತೆ ಅನ್ನೋದು ನನಗೂ ಗೊತ್ತಾಗ್ಯದ, ನನ್ನ ಕೂಸಿಗೆ ಉರಿನೂ ಕಡಿಮೆ ಆಗ್ಯಾವ, ನನ್ನ ಕೂಸಿಗೆ ಆರಾಮಾಗಿದ ಬದಲು ನನಗೆ ಚಿಂತಿಲ್ಲಯಪ್ಪ, ನಿನಗ ಕೊಡ್ಬೇಕಂದ್ರ ಹತ್ತಕ್ಕೆ ಹತ್ತು ರೂಪಾಯಿ ರೊಕ್ಕ ಇಲ್ಲ ಆಗ್ಯದ, ಹೆಂಗ ಮಾಡಿಲ್ಲ ದುಃಖ ಮಾಡಿ ಅಳಲಾಕತ್ತ ನಾನು.
ಓ ಹೌದಾ? ಅವಾಗ ಡಾಕ್ಟರ್ ಸಾಹೇಬ್ರು ಏನ್ ಹೇಳ್ತಾರಿಪ್ಪ?
ತಾಯಿ ಯಾಕೆ ಅಳಲಾಕತ್ತಿದಿ?
ಹಾ ಹಾ.
ಬಡತಾನ ಎದಕ್ಕೆ ಬರ್ತದ, ಸಿರಿತಾನ ಬರ್ಲಾಕ, ಸಿರಿತಾನ ಬರ್ತದ ಎದಕ್ಕೆ, ಬಡತಾನ ಬರ್ಲಾಕ.
ಹೌದು. ಹೌದ್ ಹೌದ್.
ತಾಯಿ ನಿನ್ನ ಮಗನಿಗೆ ತೋರಿಸಲಾಕ ರೊಕ್ಕ ಇಲ್ಲ ಅಂದ್ರೆ ಹತ್ತು ರೂಪಾಯಿ ಸುದ ನಾನು ಕೊಡಾಕ್ ಹೋಗ್ಬೇಡ, ನಾ ನೋಡಿದ ಖರ್ಚು ಅಷ್ಟೇ ಅಲ್ಲ, ಗುಳಿಗೆ ಸುದೆ ಪುಕಟ ತಂದು ಕೊಡ್ತಾನ ಸ್ವಂತ ತನ್ನ ಕೈಲಿಂದ ಖರ್ಚು ಹಾಕಿ ಗುಳಿಗೆ ತಂದ ಆ ತಾಯಿ ಕೈಯಾಗ ಕೊಟ್ಟ.
ಹೌದ್ ಹೌದ್. ಹಾ ಹಾ. ಅವಾಗ ತಾಯಿ ಏನ್ ಮಾಡ್ತಾಳ್ರಿಪ್ಪ?
ಆ ಗುಳಿಗೆ ತಗೊಂಡು ಕೂಸಿನ ಹೆಗಲ ಮೇಲೆ ಹಾಕೊಂಡು ಮನೆಗೆ ಬರ್ಲಾಕತ್ತು. ಡಾಕ್ಟರ್ ಒಂದ್ ಮಾತು ಹೇಳ, ತಾಯಿ ನಿಂದ್ರು, ಈ ಕೂಸಿನ ಮನೆಗೆ ಹೋಗಿ ಕೂಸಿಗೆ ಗುಳಿಗೆ ಹಾಕಬೇಕಾಗಿತ್ತಂದ್ರ ಅಕ್ಕಿ ಗಂಜಿ ಮಾಡಿ ಹಾಕಿದಾಗ ಗುಳಿಗೆ ಹಾಕಬೇಕು, ಒಂದ್ ವೇಳೆ ಅಕ್ಕಿ ಗಂಜಿ ಹಾಕಲಿಲ್ಲ ಅಂದ್ರ ಈ ಕೂಸಿನಿಂದ ಅಲ್ಲತ್ತ ತಿಳ್ಕೊಂಡು ಬಿಡತ್ ಹೇಳಿಬಿಟ್ಟ ಡಾಕ್ಟರ್.
ಏನಂತ್ರಿಪ್ಪ? ಹೌದು. ಹಾ ಹಾ. ಹೌದು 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 ಹೌದು.
ಯಾಕಾಗುಲ್ಲಪ್ಪ ತಿಳ್ಕೊಂಡು ಕೂಸಿನ ಹೆಗಲ ಮೇಲೆ ಹಾಕೊಂಡು ಮನ್ಯಾಗ ತಂದು ನಡು ಮನ್ಯಾಗ ಕೂಸಿನ ಹಾಕಿ ಕೂಸಿಗೆ ಅಕ್ಕಿ ಗಂಜಿ ಮಾಡಿ ಹಾಕ್ಬೇಕಂತ ತಿಳ್ಕೊಂಡು ಅಡ್ಕಲ್ ಗಡಿ ಮನೆಗೆ ಹೋಗಿ ನೋಡ್ತಾಳ, ಒಂದ್ ಹಿಡಿ ಅಕ್ಕಿಲ್ರಿ ಪುಣ್ಯಾತ್ಮರೆ ಮನ್ಯಾಗ.
ಹೌದು ಹೌದು. ಅವಾಗ ತಾಯಿ ಏನ್ ಮಾಡ್ಲಾಕತ್ತಳ್ರಿಪ್ಪ?
ಆಜು ಬಾಜು ಹೋಗಿ ಕೇಳಿದ್ರೆ ಯಾರೂ ಅಕ್ಕಿ ಕೊಡ್ಲಿಲ್ಲ.
ಹೌದಾ?
ಆದ್ರೆ ಎಂತ ಯಾಳೆ ತಂದೆ ಗುರುನಾಥ ಆತ ದುಃಖ ಮಾಡ್ತಾಳ.
ಹಾ ಹಾ.
ಅದೇ ಸಂದರ್ಭದೊಳಗೆ ಸಿದ್ದಾರೂಢರ ಮಠದ ಜಾತ್ರೆ ಬಂದಿತ್ತು.
ಹೌದ್ ಹೌದ್ರಿಪ್ಪ.
ಸಿದ್ದಾರೂಢರ ಮಠದ ಜಾತ್ರೆ ಬಂದಿತ್ತು. ಅಲ್ಲಿ ಇರ್ತಕ್ಕಂತ ಸೇವಕರು ನಮ್ಮಂತ ಹೆಂಗ ಇಲ್ಲೆಲ್ಲ ಕಸ ಹುಡುಗರು ಮಾಡ್ತಿರ್ತೀವಲ್ಲ, ಇಂಥ ಸೇವಕರೆಲ್ಲ ಏನ್ ಮಾಡ್ಲಾಕತ್ತರಂದ್ರ ಕೈಯಾಗ ಒಂದು ಡಂಗ್ರ ತಗೊಂಡು ಓಣಿ ಓಣೆಲ್ಲ ಹುಬ್ಬಳ್ಳಿ ಊರೆಲ್ಲ ತಿರುಗಾಡಿ ಡಂಗ್ರ ಸಾರ್ಲಾಕತ್ರು, ಡಂಗ್ರ ಬಿಡ್ಲಾಕತ್ರು.
ತಗೊಂಡು ಏನತ್ರಿಪ್ಪ?
ಹುಬ್ಬಳ್ಳಿ ಸಿದ್ದಾರೂಢರ ಮಠದ ಜಾತ್ರೆ ಬಂದೈತಿ.
ಹೌದು.
ಎಲ್ಲಾ ಹೆಣ್ಣು ಮಕ್ಕಳು ತಮ್ಮ ತಮ್ಮ ಮರ ತಗೊಂಡು ಮಠಕ್ಕೆ ಬಂದ ಅಕ್ಕಿ ಹಸು ಮಾಡಬೇಕ್ರಿ ಅಂತೇಳಿ ಡಂಗರ ಬಡಿಲಕತ್ರು, ಡಂಗರ ಬಡಿದ್ರು.
ಈ ಶಬ್ದ ಯಾರ ಕಿವಿಗೆ ಕೇಳಿಸ್ತ್ರಿಪ್ಪ?
ಎಲ್ಲಾ ಹೆಣ್ಣು ಮಕ್ಕಳು ಸಿದ್ದಾರೂಢ ಮಠದ ಜಾತ್ರೆ ಬಂದಿತ್ತಂದ್ರ ಎಲ್ಲಾರು ತಮ್ಮ ತಮ್ಮ ಮರ ತಗೊಂಡು ಹೋದ್ರು.
ಹೌದು. ಹಾ ಹಾ.
ಆ ಶಬ್ದ ಶರಣಮಗೂ ಕೇಳಿಸಿತ್ತು.
ಹೌದ್ರಿಪ್ಪ.
ನಾನು ಹೋದ್ರು ಸಿದ್ದಾರೂಢ ಮಠದಾಗಿಂದ ಅಕ್ಕಿ ಸಿಗಬಹುದಲ್ಲ ಅಂತ ತಿಳ್ಕೊಂಡು ಕಲ್ಪನೆ ಮಾಡ್ಕೊಂಡು ತಾನೂ ಒಂದು ಮರ ತಗೊಂಡು ಸಿದ್ದಾರೂಢರ ಮಠಕ್ಕೆ ಬಂದಳು.
ಹೌದು. ಹಾ ಹಾ.
ಎಲ್ಲಾ ಹೆಣ್ಣು ಮಕ್ಕಳು ಒಂದು ಸೈಡ್ ಕೂತ ಅಕ್ಕಿ ಹಸು ಮಾಡ್ಲಕತ್ರ, ಶರಣಮ್ಮ ತಾಯಿ ಮೂಲ್ಯಾಗ ಕೂತ ಅಕ್ಕಿ ಹಸು ಮಾಡ್ಲಕತ್ತಳು.
ಹಾ ಹಾ.
ಆಜು ಬಾಜು ನೋಡಿದ್ರೆ ಎಲ್ಲಾರು ಅಕ್ಕಿ ಹಸು ಮಾಡ್ಲಕತ್ತರು.
ಹೌದು.
ಸಿದ್ದಾರೂಢರ ಗುರು ಸಿದ್ದಾರೂಢ ಸ್ಮರಣೆ ಮಾಡಿ ಒಂದು ಮಾತು ಹೇಳ್ತಾರ, ಹೇ ಗುರು ಸಿದ್ದಾರೂಢ, ನನಗ ಬಡತನ ಪರಿಸ್ಥಿತಿ ಬಂದದೆಪ್ಪ, ನಿನ್ನ ಮಠದಾಗಿಂದ ಅಕ್ಕಿ ಒಯ್ಲಾಕತ್ತೀನಿ ಸಿದ್ದಾರೂಢ, ನನ್ನಲ್ಲಿ ಏನಾದ್ರೂ ತಪ್ಪಾಗಿದ್ರೆ ಅದನ್ನ ಉಡಿಯಾಗ ಹಾಕೋರು ಸಿದ್ದಾರೂಢ ಅಂತೇಳಿ ಎರಡು ಬಕ್ಸಿ ಉಡಿಯದಾಗ ಕಟ್ಕೊಂಡ್ರಿ ತಾಯಿ.
ಏನತ್ರಿಪ್ಪ? ಹಾ ಹಾ. ಹೌದು. ಮನುಷ್ಯನಾಗ ಹೇಳಿ ಗುರುವಿಗೆ.
ಗುರುನಾಥನ ಮನದಾಗ ಸ್ಮರಣೆ ಮಾಡಿ ಉಡಿಯದಾಗ ಅಕ್ಕಿ ಕಟ್ಕೊಂಡ್ರಿ.
ಹೌದು.
ಅಕ್ಕಿ ಕಟ್ಕೊಂಡು ಎದ್ದು ಬರ್ಬೇಕಂತ ಆಜು ಬಾಜು ಕೂತು ಮಂದಿ ಸುಮ್ಮ ಕುಂದಿರ್ಲಿಲ್ಲ. ಶರಣ ಅಕ್ಕಿ ತುಡುಗು ಮಾಡಿ ಆಳ್ ನೋಡು,
ಹೌದು, ಚಾಲು ಆಯ್ತು.
ಅಕ್ಕಿ ತುಡುಗು ಮಾಡಿ ಆಳ್ ನೋಡು. ಸಿದ್ದಾರೂಢ ಮಠದ ಅಕ್ಕಿ ತುಡುಗು ಮಾಡ್ತೀರ ಅಂದವ್ರು ಆಜು ಬಾಜು ಹಿಡಿದ್ರಿ ಅಕ್ಕಿನ.
ಹೌದ್ರಿಪ್ಪ.
ಹಿಡಿದ ಕಂಬಕ್ಕೆ ಕಟ್ಟಬೇಕತ್ತಾರ. ಸರದ ನಿಂತು ಯಾವನೋ ಪುಣ್ಯಾತ್ಮ ಗೆಡ್ಡಿಗೆ ಹೊಡೆದ.
ಹಾ ಹಾ.
ಅವಾಗಿ ಶರಣಮ್ಮ ತಾಯಿ ಅಂತಾಳ, ಏ ಸಿದ್ದಾರೂಢ, ನಿನ್ನ ಮಠದಾಗಿನ ಅಕ್ಕಿ ತುಡುಗು ಮಾಡ್ಬೇಕಾದ್ರ ಮನದಾಗ ಸ್ಮರಣೆ ಮಾಡಿ ಕಲ್ಪನೆ ಮಾಡಿ ನಿನಗೆ ಹೇಳ ಅಕ್ಕಿ ಒಯ್ದಿನಲ್ಲೋ, ಎಂತ ಮೋಸಗಾರ ಎಲ್ಲದಿವೋ ಸಿದ್ದಾರೂಢ ಅಂತ ಚೀರಿ ಬಿಟ್ರು ಪುಣ್ಯಾತ್ಮರೇ, ಚೀರಿ ಬಿಟ್ರು ತಾಯಿ.
ಅವಾಗ ಈ ಶಬ್ದ ಯಾರಿಗೆ ಕೇಳಿಸ್ತ್ರಿಪ್ಪ?
ಗದ್ದಿಗೆ ಮ್ಯಾಲ ಕೂತಿದ ಸಿದ್ದಾರೂಢ ನೂರಾರು ಮಂದಿ ಅವನು ಮುಂದೆ ಕೂತ.
ಹೌದು ಹೌದು.
ಜಾತ್ರಿ ವೈಭವ ನಡೆದ.
ಹೌದು.
ಈ ಶಬ್ದ ಇಲ್ಲಿ ಚೀರಿದ್ದು ಒಂದು ಕಿಲೋಮೀಟರ್ ದೂರ ಇತ್ತು ಕರೆ, ಅಲ್ಲಿ ಸಿದ್ದಾರೂಢ ಕೇಳಿತ್ತು ನೋಡ್ರಿ ಕುರುವಿಗೆ.
ಹೌದು ಹೌದು ಹೌದು.
ಸಿದ್ದಾರೂಢ ಶಬ್ದ ಕೇಳಿದಾಗ ಓಡೋಡ್ಕೋತ ಓಡೋಡ್ಕೋತ ಬಂದ, ಏ ಆಕಿನ ಬಡಿಲಕ್ ಹೋಗ್ಬ್ಯಾಡ್ರು, ಅದು ನನ್ನ ಮಗಳದ, ಅದಕ್ಕೆ ಬಡಿಲಕ್ ಹೋಗ್ಬ್ಯಾಡ್ರ ಅಂದ್ರೆ ಎಲ್ಲರನ್ನು ಬಾಜು ಸರಿಸಿ ಆ ಶರಣಮ್ ತಾಯಿ ಮುಂದೆ ಕರೆಸಿ ಯವ್ವ, ನನ್ನ ಮಟ್ಟಕ್ಕ ಒಂದು ತುತ್ತ ಅಕ್ಕಿ ಗಂಜಿ ಸಲುವಾಗಿ ಬಂದಿದ್ರೆ ಅಳಲಾಕ್ ಹೋಗ್ಬ್ಯಾಡ.
ಹಾ ಹಾ. ಹೌದು. ಹೌದು. ವ ಹೌದು. ಹಾ ಹಾ.
ಬಡತನ ಬರ್ತದೆ ಅದಕ್ಕ, ಸಿರ್ತಾನ ಬರ್ತದೆ ಅದಕ್ಕ, ಬಡತನ ಬರ್ಲಾಕ.
ಸಿರ್ತಾನ ಬರ್ಲಾಕ, ಹೊಳ್ಳಿ ಬಡತಾನ ಬರ್ಲಾಕ. ಹೌದ್ ಹೌದ್.
ಈಕಿನ ಯಾರೂ ಬಡಿಲಾಕ್ ಹೋಗ್ಬ್ಯಾಡ್ರಿ. ನಾ ಲೋಕ ಸಂಚಾರ ಮಾಡುವಂತ ಸಂದರ್ಭದೊಳಗ ಈ ತಾಯಿ ನನಗ ಊಟಕ್ಕೆ ಹಾಕ್ಯಾರು, ಆಕಿನ ಯಾರು ಬಡಿಯಾಕ ಹೋಗ್ಬೇಡ ಸರಿಸರ ಅಂತೇಳಿ ಎಲ್ಲಾ ಬಾಜು ಮಂದಿ ಬಾಜು ಸರಿಸಿ ತಾಯಿ ಹೇಳ್ತಾರೆ, ಯವ್ವ ಒಂದು ತುತ್ತ ಅಕ್ಕಿ ಗಂಜಿ ಸಲುವಾಗಿ ನನ್ನ ಮಠಕ್ಕೆ ಬಂದಿದ್ರ ಮುಂದಿನ ವರ್ಷ ಇದೇ ಮಠಕ್ಕೆ ಸಾವಿರದ ಒಂದು ಚೀಲ ತಂದು ನನ್ನ ಮಠಕ್ಕೆ ಹಚ್ಚಬೇಕು ಅಂತ ಆಶೀರ್ವಾದ ಮಾಡ್ತೀನಿ ಅಂತ ಸಿದ್ಧಾರೂಢರ ಆಶೀರ್ವಾದ ಮಾಡಿದ್ರು ಪುಣ್ಯಾತ್ಮರೇ.
ಹೌದ್. ಓ ಹೌದಾ?
ಸಿದ್ಧಾರೂಢರ ಆಶೀರ್ವಾದ ಮಾಡಿದ್ರು.
ಹೌದ್ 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 ಹೌದ್. ಅವಾಗ ಏನಾಯ್ತ್ರಿಪ್ಪ?
ಅವಾಗ ಅಲ್ಲಿದಿಂದ ಇಲ್ಲಿ ತನನು ಕೂಡ ಆ ತಾಯಿ ಮನೆತನದಿಂದ ಸಾವಿರದ ಒಂದು ಚೀಲ ಪ್ರತಿ ವರ್ಷ ಜಾತ್ರೆಗೆ ಬರ್ತದ ಪುಣ್ಯಾತ್ಮರೇ. ಈಗ ಅದಕ್ಕೆ ಹೆಸರು ಬಿದ್ದ ಅಕ್ಕಿಯವರ ಮಣಿತನ ಅಂತ ಹೆಸರು ಬಿದ್ದದ.
ಏನತ್ರಿಪ್ಪ?
ಅಕ್ಕಿಯವರ ಮಣಿತನದಿಂದ ಪ್ರತಿ ವರ್ಷ ಸಾವಿರದ ಒಂದು ಚೀಲ ಅಕ್ಕಿ ಬಂದು ಬೀಳ್ತಾವ ಪುಣ್ಯಾತ್ಮರೇ. ಇದು ಗುರು ಕೃಪಾ ಅಂತೇಳಿ ಕರೀತಾರೆ.
ಹೌದು, ದೇವ್ರ ಇವಾಗ ಹೆಂಗ್ ಕೊಟ್ಟಾನಪ್ಪ? ಈಗ
ದೇವರ ಕಲ್ಲಾಗೆ ಇರ್ತಾನೆ.
ಈಗ ಒಂದ್ ಶಂಬರ್ ಎಕರೆ ಹೊಲ ಬೇಕಾಗೈತಿ ನನ್ಗ, ದೇವ್ರ ಕೂಡ ನೋನು ಗುರುಗಳು ಕೊಡ್ತಾರ್ರಿ.
ಹ
ಅಪ್ಪವ್ರ ಕೊಡ್ತೀರಲ್ರಿ? ನೋಡ್ರಿ ಅಪ್ಪ ನಾ ಈಗ ನನಗಿಲ್ಲ.
ನೋಡು, ದೇವರ ಕಣ್ಣಿಗೆ ಕಾಣುವುದಿಲ್ಲ, ಗುರು ಕಣ್ಣಿಗೆ ಕಾಣ್ತಾನ.
ಹೌದು ಹೌದು ಹೌದ್ರಿಪ್ಪ.
ದೀಕ್ಷೆ ಕೊಡ್ತಾನ, ಮೋಕ್ಷ ಕೊಡ್ತಾನ, ನಿನಗೆ ಏನು ಬೇಕು ಎಲ್ಲಾ ಕೊಡ್ತಾನ.
ಹೌದು
ಗುರುವಿನ ಮಕ್ಕಳಾಗಕ್ರೆ ದೇವ್ರ ಮಕ್ಕಳಾಗಕ್ ಹೋಗ್ಬೇಡ.
ಹೌದು ಹೌದು ಹೌದು.
ಗುರುವಿನ ಮಕ್ಕಳು ದೇವ್ರು ನೋಡ್ರಿ, ದೇವ್ರ ಹೆಂಗಂತ ಕೇಳಿದ್ರ ನಂದು ಹತ್ತು ಲಕ್ಷ ರೂಪಾಯಿ ರೊಕ್ಕ ಅದ.
ಹಾ ಹಾ. ಹೌದು, ನಂದು ಹತ್ತು ಲಕ್ಷ ರೂಪಾಯಿ ರೊಕ್ಕ ಅದ.
ಈ ರೊಕ್ಕ ಹೋದ I C C ಬ್ಯಾಂಕಿನಾಗ ಇಟ್ನಿ ಅಂದ್ರೆ ಬ್ಯಾಂಕಿನವ್ರು ನನಗ್ ಬಡ್ಡಿ ಕೊಡ್ತಾರ.
ಹೌದು, ದೀಡ್ ರೂಪಾಯಿ ಒಂದ್ ರೂಪಾಯಿ ಹಿಂಗ ಹಾಕಿ ಕೊಡ್ತಾರೆ.
ಹನ್ನೊಂದು ಪರ್ಸೆಂಟ್ ಹನ್ನೆರಡುವರೆ ಪರ್ಸೆಂಟ್ ನಿಂಗೆ ಬಡ್ಡಿ ಹಾಕಿ ಕೊಡ್ತಾರ.
ಹೌದ್ರಿಪ್ಪ.
ಅದರಂತೆ ಇವತ್ತಿನ ದಿವಸ ನಾ ಮಾಡಿದ ಪುಣ್ಯದ ಗಂಟ ನಿಮ್ಮ ದೇವರ ನನ್ನ ರೊಕ್ಕನ ನನಗ ಪುಣ್ಯದ ಗಂಟ ಆಗಿ ಹೊಳ್ಳಿ ನನಗ ರೊಕ್ಕ ಬಡ್ಡಿ ಕೊಡ್ತಾರ.
ಹೌದಾ? ಹೌದು ಹೌದು. ನಮ್ಮ ಗಂಟ ನಮ್ಮ ಬಡ್ಡಿ ಸಹಿತ ನಮಗ್ ಕೊಡ್ತಾರ.
ಗುರು ಹಂಗಲ್ಲ, ನೀ ಪಾಪಾರೇ ಮಾಡು ಪುಣ್ಯಾರೇ ಮಾಡು, ಪಾಪ ಮಾಡಿದೆ ಅಂದ್ರೆ ಅದನ್ನ ನಶಿಸಿ ಹೋಗುವಂಗ ಆಶೀರ್ವಾದ ಮಾಡ್ತಾನ, ಪುಣ್ಯ ಮಾಡಿದೆ ಅಂದ್ರೆ ಮೋಕ್ಷಕ್ಕೆ ಹೋಗುವಂಗ ಆಶೀರ್ವಾದ ಮಾಡ್ತಾನ.
ಹಾ ಹಾ. ಹೌದು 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 ಹೌದ್ರಿಪ್ಪ.
ನಮ್ಮ ರೊಕ್ಕ ನಮ್ಗ ಕೊಡ್ತಾನ ದೇವ್ರ.
ಹೌದು.
ನಾ ಇದೇ ಹೇಳಿನಲ್ಲ, ನಾ ಪಾಪ ಮಾಡಿದಂದ್ರ ನರಕ ಕೊಡ್ತಾನ, ಪುಣ್ಯ ಮಾಡಿದಂದ್ರ ಮೋಕ್ಷ ಕೊಡ್ತಾನ ದೇವ್ರ.
ಹಾ ಹಾ. ಹೌದು ಹೌದು
ಹಂಗ ನನ್ನ ರೊಕ್ಕ ಗಂಟ ನನಗ ಹೊಳ್ಳಿ ಕೊಡ್ತಾನ. ನಾನೊಂದು ಮಾತು ಕೇಳ್ತೀನಿ,
ಹೌದು.
ಮನ್ಯ ಮಾಳಿಂಗರಾಯ ಗುರುವಿನ ಕಾಲಾಗಾಗಿ ದುಡ್ಕೊಂಡ,
ಏ ದುಡ್ಕೊಂಡ್ರಿಪ್ಪ.
ಗುರುವಿನ ಕಾಲಾಗ ದುಡ್ಕೊಂಡ ಸಲುವಾಗಿ ಮುಂದ ಗುರುವಿನ ಭಕ್ತಿ ಮಾಡ್ಯಾನಂತ ಆಯ್ತು ಹಿಂದಿಗಡೆ ದೇವ್ರ ಬೆನ್ನ ಹತ್ತಿ ಬಂದ.
ಹೌದು, ನಕತಕ ದೇವ್ರು ಬರ್ತಿದ್ದಿಲ್ಲ.
ಬರ್ತಿದ್ದಿಲ್ಲ,
ಮಾಳಿಂಗರಾಯ ದುಡಿಬೇಕಾದ್ರೆ ಗುರುವಿನ ಕಾಲಾಗ ದುಡ್ದಾಗ ದೇವ್ರ ತಳಗಿಳಿದು ಬಂದಾನ ಮರ್ತ್ ಲೋಕ ಕೈಲಾಸ ಬಿಟ್ಟು ಬರ್ತಿದ್ದಿಲ್ಲೋ.
ಇಲ್ಲಿಕಂದ್ರ ಬರ್ತಿದ್ದಿಲ್ಲ ಪುಣ್ಯಾತ್ಮರೇ. ಅದಕ್ಕೆ ಜಗತ್ತದೊಳಗ ಆ ಗುರು ಅಂತಕ್ಕಂಥದ್ದು ಇನ್ನೂ ಉದಾಹರಣೆ ಕತ್ತಿಗಳನ್ನ ಹೇಳ್ಬೇಕಂತ ಬಹಳಷ್ಟು ಆಯ್ತು. ಮತ್ತು ಮುಂದಿನ ಸಂದಿಗೆ ಹೇಳೋಣಂತ.
ಹೌದು.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ನಮ್ಮ ನರ್ಸೋನ ಇಲ್ಲದ ಆ ಭಂಡಾರ ಕಟ್ಟುವ ಹಾಡತ್ತ ಅಜ್ಜರದ ಒಂದು ಅಪೇಕ್ಷೆ ಅದ, ಬಹಳ ಸಂತೋಷ ಅದ. ಆ ಇನ್ನೊಂದು ಹೆಮ್ಮೆ ವಿಷಯ ಏನಂತ ಕೇಳಿದ್ರೆ, ಇದು ಗುರುವಿನ ಆಶೀರ್ವಾದ ಅಂತ ಹೇಳುದು ಇದಕ್ಕ.
ಏನ್ರಿಪ್ಪ? ಹೌದು.
ಈ ಭಂಡಾರ ಕಟ್ಟುಗೋ ಪದರಾಗ ತಾವೆಲ್ಲರೂ ಕೂಡ ಕೇಳಿರಿ, ಎಂದೋ ಒಮ್ಮೆ ಬರೆದು ಬಿಟ್ಟಿದ್ವಿ. ಅದು ಮತ್ತೆ ಈ ವರ್ಷ ಹೋದ ವರ್ಷ ಆ, ಅಶ್ವಿನಿ ಕಂಪ್ನಿ ಒಳಗೆ ಹಾಡಿ ಬಿಡಾಟ ಮತ್ತೆ ಹೈಲೈಟ್ ಆಗ್ತದ.
ಹೌದ್ರಿಪ್ಪ.
ಯಾಕಂದ್ರ ನನ್ನ ಗುರು ನನಗ ದೀಕ್ಷೆ ಕೊಟ್ಟಂತ ಪ್ರಕಾರ ನನ್ನ ಗುರು ಇದಕ್ಕಿಂತ ಸ್ಟ್ರಾಂಗ್.
ಹೌದು. ಹೌದು.
ಅರಟಾಳ ಕಲಿಮೇಶಿ ಮಾಸ್ತರ್ ಸಾಹಿತ್ಯ ಕೇಳಿದ್ರೆ ಕಲಿಮೇಶಿ ಮಾಸ್ತರ್ ಸಣ್ಣವ ಕೆನಕ ಬ್ಯಾಡ ಮಿಡಿ ನಾಗರ ಹಾವ.
ಹೌದಾ?
ಏ
ಇಲ್ಲ ಅವ್ರು ಹೊಡಿ ಅಂದ್ರ ನಾನು.
ಇದು ನನ್ನ ಗುರುವಿನ ಆಶೀರ್ವಾದದಿಂದ ನಾ ಪದ ಬರೆದ.
ಹೌದು.
ನಮ್ಮ ಹೊನ್ನಪ್ಪ ಗುರುಜಿಯವ್ರು ಕೇಳೋದದ, ನಿಮ್ಮ ದೇವರ ಆಶೀರ್ವಾದ ನೀವು ಯಾವ್ದು ಬರೆದಿರಿ?
ಏನ್ರಿಪ್ಪ? ದೇವ್ರು ಬರ್ಕೊಟ್ಟಿಲ್ರಿ.
ನನ್ನ ಗುರು ಇಂತಿಂತ ಸಾವಿರಾರು ಮ್ಯಾಲಿನ ಸರ್ದಾರ ಅರಟಾಳ ಕಲಿಮೇಶಿ ಮಾಸ್ತರ, ಅವನ ಮುಂದೆ ಎಲ್ಲಾರು ಪೆಜಾರ.
ಹೌದಾ? ಹೌದ್ ಹೌದ್. ಪಿಂಜ ಮತ್ ನಿಮ್ ದೇವ್ರು ನಿಮಗೆ ಏನ್ ಕೊಟ್ರಿ?
ನಿಮ್ಮ ದೇವ್ರ ಪದ ಯಾವ್ದು ಬರದ?
ಅದ್ ಬಂದಾಗ ಬರ್ದಾರ ದೇವ್ರು ಬರ್ದಾನ.
ಯಾವ್ದು ಬರದ?
ಸುಮ್ಮರನ ಮಂಡಲ ಸುಮ್
ಏ ಸುಮ್ಮರಾಣ ಮಂಡಲ ಅಂದ್ರೆ ಏನ್ ಮಗನ ಕನ್ನಡದಾಗ ಹೇಳು?
ನಾ ಯಾಕೆ ಹೇಳಕ್ ಹೋಗ್ಲಿ.
ಏ ನಿನ್ನ ಮಾತಿನ ತಾತ್ಪರ್ಯ ಹೆಂಗ ಗೊತ್ತದನ?
ಏನ್ರಿಪ್ಪ?
ಸಾಲ್ಯಾಗ ಮಾಸ್ತರ ಸಾಲಿ ಕಲಿಸ್ತಿದತ್ತ, ಇಲ್ಲ ಮುದುಕ್ಯಾರ ಹುಡುಗರಿಗೆ ಸಾಲಿ ಕಲಿಸ್ತಿದತ್ತ, ಮಾಸ್ತರ್ ಮುಂದೆ ಪಾಠ ಮಾಡ್ತಿದತ್ತ.
ಹುಡುಗರಿಗೆ. ಹ್ಞೂ. ಹೌದ್.
ನಿನ್ನಂತ ಅದೊಂದು ಹುಡುಗ ಸುಮ್ ಕೂತಾಗ್ರಿ ಸರ್ ಹೇಳಿದ ಕೇಳ್ಕೋತ ಕುಂದಿರ್ಬೇಕಲ್ಲ.
ಏನ್ ಮಾಡಿತ್ರಿಪ್ಪ?
ಮೊಗಣ್ಯಾಗ ಸುಮ್ಮಳ ಬಂದಿತ್ತತ್ತ, ಸುಮ್ಮಳ ನೆಕೋತ್ ಕೂತಿತ್ತ.
ಸರ ಸುಂಬಳ ಅಂದ್ರೆ ಉಪ್ಪಿಟ್ಟನ್ರಿ.
ಆ ಏ ಸರ್ ಹೊಳ್ಳಿ ನಿಂತು ನೋಡಿ ಅಂದ್ರತ್ತ, ಏ ಮಗನ ನಾ ಅಭ್ಯಾಸ ಹೇಳಾಕತ್ತೀನಿ, ನಾ ಪಾಠ ಮಾಡ್ಲಾಕತ್ತೀನಿ, ಪಾಠದ ಕಡೆ ಲಕ್ಷ್ಯ ಇಲ್ಲ ಮಗನ, ಸುಂಬಳ ನೆಕ್ಕೋತ ಕೂತಿಲ್ಲ, ಹೊರ ಕಳೆದ ಬಾ ಅಂದ್ರತ್ತ ಅವ್ರು.
ಏನತ್ರಿಪ್ಪ? ಓ ಹೌದ್. ಅವಾಗ ಹುಡುಗ ಏನ್ ಹೇಳ್ತಾನ್ರಿಪ್ಪ ಸಿಟ್ಟಿಗೇರಿ?
ಸಾರ ನೀವು ತಿನ್ನಂಗಿಲ್ರಿ, ನಮಗ್ ತಿನ್ನಾಕ್ ಬಿಡಂಗಿಲ್ರಿ ಅಂದ್ರತ್ತ ಹುಡುಗ.
ಬರೋಬರಿ ಅದು ಮಾತ ಒಂದು ಸ್ನೇಹ.
ಈ ಹುಡುಗರ ಜೋಡಿ ಕದ್ದಿನ ಕಡಿ ಬೇಡ, ಸುಮ್ ತಾನ್ ಪುರ್ತ ಪಾಠ ಹೇಳಕತ್ತತ್ ಮಾಸ್ತರ.
ಹಾ ಹಾ.
ಮಧ್ಯಾಹ್ನ ಒಂದ್ ಗಂಟೆಗೆ ಊಟಕ್ಕೆ ಬಿಟ್ಟಿತ್ತತ್ರಿ. ಹುಡುಗ ಊಟ ಮಾಡಿ ಸುಮ್ಮ ಇರ್ಬೇಕಲ್ಲ, ಎರಡಕ್ಕೂ ಕೂತಿತ್ತತ್ ದಾರ್ಯಾಗ.
ಏನ್ ಮಾಡಿದ್ರಿಪ್ಪ? ಅಂದ್ರ ಸಂಡಾಸ್ಕ.
ಎರಡು ಒಂದ ಮಗನ, ಎರಡಕ್ಕೆ ಕೂತ್ರ ಸುಮ್ ಕುಂದ್ರಬೇಕಲ್ಲ, ತಳಗ ಒಗಿತಿದ್ದತ್ತ, ಮುಂದ್ ಗದಿರ್ತಿದ್ದತ್ತ.
ಹೌದ್ ಹೌದ್ ಹೌದ್ರಿಪ್ಪ. ಏನ್ ಮಾಡಿದ್ರಿಪ್ಪ? ಬರೋಬರಿ ಐತ್ರಿ ಅವಂದು.
ಹೆಂಗ
ಮ್ಯಾಗ ಹಾಕುದು ಹಿಂದ್ ಬೀಸುದು.
ಹಿಂದ್ ಬೀಸು.
ಹೌದ್.
ಸರ್ ಅಲ್ಲೇ ಹಾಸಿ ಹೊಂಟಿದ್ರತ್ತ.
ಏನ್ ಮಾಡಿದ್ರಿಪ್ಪ?
ಏ ಹುಚ್ಚ, ಕೆಬ್ಬಣಕ್ಕೆ ಬುದ್ಧಿ ಬಂದತ್ಕರೆ ನಿನಗ್ ಬುದ್ಧಿ ಇಲ್ಲಲ್ಲೋ ಅಂದ್ರತ್ತವ್ರು.
ಓ ಹೌದ್. ಹುಡುಗ ಏನ್ ಹೇಳ್ತಾನ್ರಿಪ್ಪ?
ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ಇಂಥ ದಗದ ಮಾಡಕ್ ಹೋಗ್ಬೇಡ, ತಿನ್ನುದರೆ ಮಾಡ ಒಂದ, ಒಗಿದರೆ ಮಾಡ ಒಂದ ಅಂದಿರ್ತಾವ.
ಹೌದು. ಅವಾಗ ಹುಡುಗ ಏನ್ ಹೇಳ್ತಾನ್ರಿಪ್ಪ?
ಸರ್ ನೀವ್ ಹೇಳಿದ್ ಕರೆ ಐತ್ರಿ ಅಂದಿರ್ತಾವ.
ಹೌದ್ ಹೌದ್.
ಕೆಬ್ಬಣಕ್ ಬುದ್ಧಿ ಬಂದತ್ತಿರಿಲೋ, ನನಗ್ ಬುದ್ಧಿ ಬಂದಿಲ್ಲತ್ತಿರಿಲೋ,
ಹಾ ಹಾ. ಹೌದು.
ಕಂ
ಕರೆ ನಾನು ಒಂದು ಕೆಬ್ಬನ್ ಇದ್ದಂಗ್ರಿ, ನಾನು ಒಂದು ಮಷೀನ್ ಇದ್ದಂಗ್ರಿ ಅಂದತ್ತೇವ್.
ಹೌದು, ಇದು ಒಂದು ಹಿಟ್ಟಿನ ಗಿರಣಿ ಇದ್ದಂಗ.
ಇದು ಒಂದು ಹಿಟ್ಟಿನ ಗಿರಿ ಇದ್ದಂಗ್ರಿ ಸರ್, ನೀವ ಹುಚ್ಚದ್ರಿ ಅಂದತ್ತಾವ.
ಹಾ ಹಾ ಹೌದು
ಮ್ಯಾಗ ಹಾಕ್ತೈತ್ರಿ, ತಳಗ ಬೀಸ್ತೈತ್ರಿ ಸರ್, ಡೌಟ್ ಇದ್ರ ಹಿಂದ್ ನಿಂತ್ ನೋಡ್ ಬರ್ರಿ ಅಂದತ್ತಾವ.
ಹೌದು. ಅವಾಗ ಏನ್ ಮಾಡ್ತಾನ್ರಿಪ್ಪ ಮಾಸ್ತರ್, ಏನ್ ಹೇಳ್ತಾನ?
ನೀವು ಹಿಂಗಾದ್ರ ಬಿಡುದಿಲ್ಲ ತಿಳ್ಕೊಂಡು ಅವು ಚೀಕೇರಿ ಹೋಯ್ತ್ರಿ ಸರ್, ಹಿಂದ್ ನಿಂತ್ ನೋಡಿದ್ರತ್ತವ್ರು.
ಹೌದು. ಹ್ಮ್.
ತಮ್ಮ ಯಾಕೋ ಒಂದ್ ಸ್ವಲ್ಪ ದಮ್ ಪೀಸ್ ಹಾಕತೈತಿ, ಇನ್ನೇನ್ ಹೊಳ್ಳಿ ಹಾಕಿ ನೋಡು ಅಂದ್ರತ್ತ ಅವ್ರು.
ಹೊಳ್ಳಿ ಹಾಕಕ್ ಬರಲ್ಲು.
ಹಿಂಗಾಗಿರಬಾರ್ದು. ಅದಕ್ಕ ನಮ್ಮ ಬಸವಣ್ಣ ಏನ ಇಲ್ಲಿ ಬಂದ್ ನೋಡು ಮಗನ, ನೀ ಇದೇ ನಾನು ಸಿಗಿಸ್ ಕುಂದ್ರಿಸಿ
ಹೌದು. ಯಪ್ಪೋ ಅಣ್ಣ
ಇಲ್ಲ ಮಗನ, ಯಾಕತ್ ಕೇಳು, ಆ ಬಸವಣ್ಣನ ಕೈಗೆ ನಾನು ಸಿಗ್ಸಲಾಕ್ ಕೂತದಿ.
ಇಲ್ಲ ಅಣ್ಣ. ಹೌದು. ಎಟ್
ಒಮ್ಮೆ ಯವ್ವ ಅಂದಿ, ಒಮ್ಮೆ ಅಣ್ಣ ಸರ್ ಅಂದಿ, ನಿದ್ದಿಗಣ್ಣಾಗೆ. ಅದಕ್ಕೆ ಹೇಳ್ತಾರೆ ಹೊಟ್ಟಿಗೆ ಮುದ್ದಿ ಬೇಕು, ಕಣ್ಣಿಗೆ ನಿದ್ದೆ ಬೇಕು, ಮಸ್ತಕಿಗೆ ಬುದ್ಧಿ ಬೇಕಂತ ಸರ್ವಜ್ಞ.
ಹೌದ್ರಿಪ್ಪ, ನಮ್ದೊಂದ್ ಜರ ಜೋಲ್ ಹೋಗ್ತೈತಲ್ರಿ ಅಣ್ಣಾರ.
ಅದಕ್ಕ ಜೋಲಿ ಕತಿ ಖರೆ, ಅವ್ರ ಜೋಲಿ ಹೊಡೆದ್ರ ನೀ ಎಲ್ಲಿ ಹೊಕ್ಕಿ?
ಹೌದ್ರಿ. ಏ ನಾವು ಪಾತಾಳ ಶಿವರದ ಹೊತ್ನ್ಯಾ.
ಅದಕ್ಕೆ ಒಂದ್ ನಾಲ್ಕು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಸಕಲ ಒಳ್ಳೆ ಕಂಚಿನ ಕಂಠದ ಕಲಾವಿದರು ಪಾಳೆ ತಾವೆಲ್ಲರೂ ಕೂಡ ನಗನಗ್ತಾ ಇರಿ ಅಂತಕ್ಕಂಥ ಮಾತನ್ನ ಹೇಳಿ ಕ್ಯಾಲಿ ಹಾಡಿ ಸರ್ಜೋಡಿ ಸಕಲ ಪಾಳೆ.
ಹೌದ್ರಿಪ್ಪ. ಹೌದು. ಹೇಳಿ. ಓಕೆ ಓಕೆ, ಹೋಗ್ಕದ್ರಿಪ್ಪ ಹೋಗ್ಕದ.
ಹಲೋ.